चिदानन्दरूप।
Shreebalam ಸಕಲಸುರನುತಾಂ ಸರ್ವಸಂಪತ್ಪ್ರದಾತ್ರೀಂ ತಾಂ ವಂದೇ ಜಗತಾಂ ಧಾತ್ರೀಂ ಸೃಷ್ಟಿಸ್ಥಿತಿಲಯೇಶ್ವರಿ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಎಲ್ರಿಗೂ ನನ್ನ Shreebala ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ಶ್ವೇತಾ ಭಟ್. ಹಿಂದಿನ ಒಂದಷ್ಟು ಸಂಚಿಕೆಗಳಿಂದ ನಾನು ಶಂಕರಾಚಾರ್ಯರ ಕುರಿತು ಒಂದಷ್ಟು ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಇದ್ದೆ. ನನಗೆ ತಿಳಿದಂತಹ ಶಂಕರಾಚಾರ್ಯರ ಜೀವನ ಚರಿತ್ರೆಯನ್ನು ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಇದ್ದೆ. ಶಂಕರಾಚಾರ್ಯರ ಬಾಲ್ಯದಿಂದ ಹಿಡಿದು ಅವರ ಸನ್ಯಾಸ ದೀಕ್ಷೆ, ಗುರು ಗೋವಿಂದ ಭಗವತ್ಪಾದರ ಭೇಟಿ, ತದನಂತರ ಅವರು ಕಾಶಿಗೆ ಬಂದಿದ್ದು, ಅಲ್ಲಿ ಶಿಷ್ಯ ಸ್ವೀಕಾರವನ್ನು ಮಾಡಿಕೊಂಡಿದ್ದು, ಅಲ್ಲಿ ಅದೆಲ್ಲ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೆ. ಹಾಗೆ ಕೊನೆಯ ಸಂಚಿಕೆಯಲ್ಲಿ ಶಂಕರಾಚಾರ್ಯರಿಗೆ ಅದ್ವೈತದ ಅನುಭವ ಕಾಶಿಯಲ್ಲಿ ಯಾವ ರೀತಿಯಾಗಿ ಆಯಿತು, ವಿಶ್ವನಾಥ ಅವರಿಗೆ ಯಾವ ರೀತಿಯಾಗಿ ದರ್ಶನ ಕೊಟ್ಟ ಎಂಬಂತಹ ವಿಚಾರವನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ತಾವಿನ ವಿಷಯಗಳನ್ನು ನೋಡಿಲ್ಲ ಅಂತಂದರೆ ನನ್ನ ಚಾನಲಲ್ಲಿ ಪ್ಲೇ ಲಿಸ್ಟ್ ಇದೆ, shankaracharya life story, ಅದನ್ನು ತಾವು ನೋಡಬಹುದು. ಇವತ್ತಿನ ವಿಚಾರದಲ್ಲಿ ಶಂಕರಾಚಾರ್ಯರು ಬದರಿ ಕ್ಷೇತ್ರಕ್ಕೆ ಪ್ರಯಾಣವನ್ನು ಹೊರಟಿದ್ದಾರೆ ಈಗಾಗಲೇ. ಅಲ್ಲಿಯ ತನಕ ನಾನು ಹೇಳಿದ್ದೆ ಹಿಂದಿನ ಸಂಚಿಕೆಯಲ್ಲಿ. ಈ ಸಂಚಿಕೆಯಲ್ಲಿ ಅವರು ಬದರಿಗೆ ಹೋದ ನಂತರ ಏನೇನಾಯಿತು, ತದನಂತರ ಅವರು ಮುಂದೆ ಎಲ್ಲಿ ಪ್ರಯಾಣವನ್ನು ಬೆಳೆಸಿದ್ರು, ಎಲ್ಲ ವಿಚಾರವನ್ನ ವಿಸ್ತಾರವಾಗಿ ನೋಡೋಣ. ನೀವಿನ್ನೂ ನನ್ನ ಚಾನಲ್ಗೆ ಹೊಸದಾಗಿ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಮುಂದೆ ಹಾಕ್ತಕ್ಕಂತಹ ಶಂಕರಾಚಾರ್ಯರ ವಿಚಾರದ ವಿಡಿಯೋಗಳು, ಅದು ಅದನ್ನು ಹೊರತುಪಡಿಸಿ ಬೇರೆ ವಿಡಿಯೋಗಳು ಕೂಡ ತಮಗೆ ಬಹುಬೇಗ ಲಭ್ಯವಾಗುತ್ತೆ ಅಂತ ಇವತ್ತಿನ ಈ ಒಂದು ವಿಡಿಯೋವನ್ನು ಶುರು ಮಾಡೋಣ. ಭೂವೈಕುಂಠ ಅಂತ ಪ್ರಸಿದ್ಧವಾಗಿರ್ತಕ್ಕಂತಹ ಬದರಿ ನಾರಾಯಣ ಕ್ಷೇತ್ರ ಸುಮಾರು ಹತ್ತು ಸಾವಿರದ ಇನ್ನೂರು ಅಡಿಗಳಷ್ಟು ಸಮುದ್ರ ಮಟ್ಟದಿಂದ ಎತ್ತರದಲ್ಲಿ ಇರತಕ್ಕಂತಹ ಒಂದು ಹಿಮವತ್ ಪ್ರದೇಶ. ಪೂರ್ತಿಯಾಗಿ ಹಿಮಶಿಖರಗಳಿಂದ ಆವರಿಸಿಕೊಂಡಿರ್ತಕ್ಕಂತಹ ಒಂದು ಪ್ರಸಿದ್ಧವಾದಂತಹ ಕ್ಷೇತ್ರ ಅದು. ಹಿಂದೂಗಳಿಗಂತೂ ಅದು ಬಹಳ ಪುಣ್ಯಕರವಾದಂತಹ ಕ್ಷೇತ್ರ. ಆದರೆ ಆವತ್ತಿನ ದಿನಮಾನದಲ್ಲಿ ಅಂದರೆ ಒಂಬತ್ತನೇ ಶತಮಾನದ ಶಂಕರಾಚಾರ್ಯರ ಕಾಲದಲ್ಲಿ ಆ ಕ್ಷೇತ್ರಕ್ಕೆ ಹೋಗುವಂತಹದ್ದು ಸುಲಭವಾಗಿರಲಿಲ್ಲ. ಯಾವುದೇ ರೀತಿಯಾದಂತಹ ಮಾರ್ಗಗಳಿರಲಿಲ್ಲ ಅಲ್ಲಿ, ಇವರು ದಾರಿಯನ್ನ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಆ ಹಾಗೆ ಈ ಕ್ಷೇತ್ರದ ವಿಶೇಷತೆ ಏನು ಅಂತ ನೋಡುವಂತಹದ್ದಾದ್ರೆ, ಸತ್ಯಯುಗದಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಂತಹ ನಾರಾಯಣನ ಮೂರ್ತಿಯಲ್ಲಿತ್ತು. ಚತುರ್ಬಾಹುಗಳನ್ನ ಒಳಗೊಂಡಂತಹ ನಾರಾಯಣನ ಮೂರ್ತಿಯನ್ನ ನಾರದರು ಅಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿದ್ರು ಎಂಬಂತಹದ್ದಾಗಿ ಪುರಾಣಗಳು ಹೇಳುತ್ತೆ. ಅದೇ ರೀತಿಯಾಗಿ ಮಹಾಭಾರತದಲ್ಲಿಯೂ ಕೂಡ ಈ ಒಂದು ಕ್ಷೇತ್ರದ ಒಂದಷ್ಟು ಉಲ್ಲೇಖಗಳು ಬರುತ್ತೆ. ಪಾಂಡು ಮಹಾರಾಜ ಮತ್ತೆ ಅವನ ಇಬ್ಬರು ಹೆಂಡತಿಯರಾದಂತಹ ಮಾದ್ರಿ ಮತ್ತೆ ಕುಂತಿಯರೊಡಗೂಡಿ ತನ್ನ ಕೊನೆಯ ಕಾಲದ ತಪಸ್ಸನ್ನು ಆಚರಿಸೋದಕ್ಕೆ ಇದೇ ಒಂದು ಕ್ಷೇತ್ರಕ್ಕೆ ಅವನು ಹೋಗಿರ್ತಾನೆ. ಹಾಗೆಯೇ ಅಲ್ಲಿ ದೇವಲೋಕ ಅನ್ನುವಂತಹ ಒಂದು ಲೋಕ ಇರುತ್ತೆ, ಒಂದು ಜನರ ಒಂದು ವಸತಿ ಕ್ಷೇತ್ರ ಕೂಡ ಅಲ್ಲಿ ಇರುತ್ತೆ. ಅದನ್ನೆಲ್ಲವನ್ನು ಅವನು ನೋಡ್ತಾನೆ. ಹಾಗೆ ಅವರ ಜೊತೆಯಲ್ಲಿ ಅವನು ಒಂದು ಸಂಪರ್ಕವಿರುತ್ತೆ ಅವರಿಗೆ ಎನ್ನುವಂತಹದ್ದಾಗಿ ಕೂಡ ಮಹಾಭಾರತದಲ್ಲಿ ಉಲ್ಲೇಖಗಳು ಬರುತ್ತೆ. ಇದು ಮಹಾಭಾರತ ಹಾಗೆ ಪುರಾಣ ಕಾಲದ ಕಥೆ. ಆದರೆ ಆ, ಶಂಕರಾಚಾರ್ಯರ ಕಾಲದಲ್ಲಿ ಅಂದ್ರೆ ಒಂದು ಒಂಬತ್ತನೇ ಶತಮಾನದ ಕಾಲದಲ್ಲಿ ಈ ಕ್ಷೇತ್ರ ಬಹಳ ಹಿಮವತ್ ಪ್ರದೇಶವಾಗಿತ್ತು, ಹಾಗೆ ಬಹಳ ದುರ್ಗಮವಾದಂತಹ ದಾರಿ. ಇದೆಲ್ಲವೂ ಕೂಡ ಶಂಕರಾಚಾರ್ಯರಿಗೆ ಗೊತ್ತಿತ್ತು. ಆದ್ರೂ ಕೂಡ ಅವರು ಮನಸ್ಸಂಕಲ್ಪದಿಂದ ಆ ಕ್ಷೇತ್ರವನ್ನ ನೋಡ್ಬೇಕು, ಹಾಗೆಯೇ ಅಲ್ಲಿಯೇ ಕುಳಿತು ತಮ್ಮ ವೇದಾಂತ ಸೂತ್ರಕ್ಕೆ ತಮ್ಮ ಗುರುಗಳ ಇಚ್ಛೆಯ ಪ್ರಕಾರ ಭಾಷ್ಯವನ್ನ ರಚನೆ ಮಾಡ್ಬೇಕು ಅಂತ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋದಾಗ ಅವರಿಗೆ ಒಂದು ಬಹಳ ದೊಡ್ಡ ವಿಸ್ಮಯ ಎದುರಾಗತ್ತೆ. ಏನಂದ್ರೆ, ಆ ಕ್ಷೇತ್ರದಲ್ಲಿ ಇರಬೇಕಾದಂತಹ ನಾರಾಯಣನ ವಿಗ್ರಹ, ಚತುರ್ಬಾಹುಗಳನ್ನ ಒಳಗೊಂಡಂತಹ ನಾರಾಯಣನ ವಿಗ್ರಹ ಅಲ್ಲಿರೋದೇ ಇಲ್ಲ. ಅದರ ಬದಲಾಗಿ ಒಂದು ಪುಟ್ಟ ಸಾಲಿಗ್ರಾಮವನ್ನ ಅಲ್ಲಿ ಇಟ್ಟು ಪೂಜೆಯನ್ನ ಮಾಡ್ತಾ ಇರ್ತಾರೆ. ಅದನ್ನ ನೋಡಿದಂತಹ ಶಂಕರಾಚಾರ್ಯರು ದಿಗ್ಭ್ರಮೆಗೊಂಡು ಅಲ್ಲಿ ಅರ್ಚಕರನ್ನ ಕೇಳಿದಾಗ, ಪರಧರ್ಮದವರ ಭಯ ಅನ್ನುವಂತಹದ್ದು ನಮ್ಗೆ ತುಂಬಾನೇ ಶುರುವಾಗ್ಬಿಟ್ಟಿದೆ, ಎಲ್ಲಿ ಅವ್ರು ಬಂದು ನಮ್ಮ ಮೂರ್ತಿಗಳನ್ನ ಕದ್ದೊಯ್ತಾರೋ ಎನ್ನುವಂತಹ ಭಯ, ಹಾಗೆಯೇ ಚೋರರು, ಕಳ್ಳಕಾಕರ ಇವರ ಭಯ ಕೂಡ ಇಲ್ಲಿ ಬಹಳಷ್ಟಿದೆ. ಅಂದ್ರೆ ಗುಡ್ಡಗಾಡಿನ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯಾದಂತಹ ರಾಜರ ರಕ್ಷಣೆ ಇಲ್ಲ. ಹಾಗಾಗಿ ನಾವು ಆ ಒಂದು ಮೂರ್ತಿಯನ್ನ ನಮ್ಮ ಪೂರ್ವಿಕರು, ಅಂದ್ರೆ ಇವರಿಗೂ ಕೂಡ ಗೊತ್ತಿಲ್ಲ ಆ ಮೂರ್ತಿ ಎಲ್ಲಿದೆ ಅಂತ, ಪೂರ್ವಿಕರು ಆ ಮೂರ್ತಿಯನ್ನ ಎಲ್ಲೋ ಇಟ್ಟಿದ್ದಾರೆ, ಅವ್ರು ಎಲ್ಲಿ ಇಟ್ಟಿದ್ದಾರೆ ಎಂಬಂತಹ ಮಾಹಿತಿ ನಮಗಿಲ್ಲ ಎಂಬಂತಹದ್ದಾಗಿ ಹೇಳಿದಾಗ ಶಂಕರಾಚಾರ್ಯರು ಒಂದಷ್ಟು ಕಾಲ ಧ್ಯಾನವನ್ನ ಮಾಡಿ ಆ ಮೂರ್ತಿ ನಾರದ ಕುಂಡದಲ್ಲಿ ಇದೆ ಎಂಬಂತಹದ್ದನ್ನ ತಮ್ಮ ಧ್ಯಾನದಲ್ಲಿ ತಿಳಿದುಕೊಡ್ತಾರೆ. ನಾರದ ಕುಂಡ ಬಹಳ ಅಪಾಯಕಾರಿಯಾಗಿರ್ತಕ್ಕಂತಹ ಕುಂಡವಾಗಿತ್ತು. ಆ ಕುಂಡದಲ್ಲಿ ಮೇಲ್ಗಡೆಯಿಂದ ಪೂರ್ತಿಯಾಗಿ ಹಿಮ ಮುಚ್ಚಿರ್ತು, ಅದರ ಒಳಗಡೆ ತಣ್ಣಗಿನ ಕೊರೆಯುವಂತಹ ನೀರು. ಇವತ್ತಿಗೆ ಬದ್ರಿನಾರಾಯಣದಲ್ಲಿ ವೆದರ್ ಹೇಗಿದೆ ಅಂತಂದ್ರೆ ಮೈನಸ್ ಡಿಗ್ರಿ, ಯಾವತ್ತಿಗೂ ಅಲ್ಲಿ ಇರುವಂತಹದ್ದು ಮೈನಸ್, ಪ್ಲಸ್ ಬಂದರೂ ಕೂಡ ಒಂದು ಹತ್ತರ ಒಳಗಾಗಿ ಅಲ್ಲಿ ವಾತಾವರಣ, ಮಂಜು ವಾತಾವರಣ ಇರುವಂತಕ್ಕಂಥದ್ದು. ಅದರ ಹೊರತಾಗಿ ಅಲ್ಲಿ ಇರುವಂತಕ್ಕಂಥದ್ದೆಲ್ಲ minus one, minus two, minus three ಈ ಥರ ಆ ಒಂದು ತಣ್ಣಗಿನ ವಾತಾವರಣ, ಅಲ್ಲಿ ಮನುಷ್ಯರು ಬದುಕೋದು ಬಹಳ ದುರ್ಲಭ ಅನ್ನುವಂತಹ ಒಂದು ಸ್ಥಿತಿಯಲ್ಲಿ, ಅಂತಹ ಸ್ಥಿತಿಯಲ್ಲಿ ಕೂಡ ಆ ಮಂಜುಗಡ್ಡೆಯಿಂದ ಕೂಡಿದಂತಹ ಆ ನಾರದ ಕುಂಡದಲ್ಲಿ ಶಂಕರಾಚಾರ್ಯರು ಯಾವುದೇ ಅಪಾಯಗಳನ್ನ ಲೆಕ್ಕಿಸದೆ, ಶಿಷ್ಯರು ಅದು ಬೇಡ ಗುರುಗಳೇ ಅಂತ ಹೇಳ್ತಾ ಇದ್ರು ಕೂಡ ಆ ಒಂದು ಆ ಕುಂಡಕ್ಕೆ ಇಳಿದು ನಾರಾಯಣನ ಮೂರ್ತಿಯನ್ನ ಹೊರಗಡೆ ತರ್ತಾರೆ. ಇದು ಶಂಕರಾಚಾರ್ಯರು ಮಾಡಿರ್ತಕ್ಕಂತಹ ಬಹು ದೊಡ್ಡದಾದಂತಹ ಒಂದು ಸಾಧನೆ ಅಂತ ಹೇಳ್ಬೋದು. ಯಾಕಂದ್ರೆ ಮೈ ಕೊರೆಯುವಂತಹ ಚಳಿ, ಮರಗಟ್ಟುವಂತಹ ಒಂದು ಸಂದರ್ಭ ಇದ್ರೂ ಕೂಡ ಅವರು ಶಂಕರಾಚಾರ್ಯರು ಆ ಒಂದು ನೀರಿನಲ್ಲಿ ಯಾವುದೇ ಅಪಾಯದ ಒಂದು ಸಂರಕ್ಷಣೆಯ ವಿಚಾರಗಳನ್ನ ಇಟ್ಟುಕೊಳ್ಳದೆ ಅಲ್ಲಿ ಇಳಿದು ನಾರಾಯಣನ ಮೂರ್ತಿಯನ್ನ ಹೊರಗೆ ತರ್ತಾರೆ. ಹಾಗೆಯೇ ಆ ಮೂರ್ತಿಯನ್ನ ವಿಧಿವತ್ತಾಗಿ ಯಾವ ರೀತಿಯಾಗಿ ಪ್ರತಿಷ್ಠಾಪನೆಯನ್ನ ಮಾಡ್ಬೇಕಿತ್ತೋ ಆ ರೀತಿಯಾಗಿ ಪ್ರತಿಷ್ಠಾಪನೆಯನ್ನ ತನ್ನ ಶಿಷ್ಯರು ಹಾಗೂ ಅಲ್ಲಿ ಇರ್ತಕ್ಕಂತಹ ಜನರ ಜೊತೆ ಕೂಡಿ ಮಾಡ್ತಾರೆ. ಅದಾದ ನಂತರ ಅಲ್ಲಿಯೇ ವ್ಯಾಸರ ಒಂದು ಆಶ್ರಮ ಇರುತ್ತೆ. ಅಂದ್ರೆ ವ್ಯಾಸ ಮಹರ್ಷಿಗಳು ಬಹುತೇಕ ಕಾಲ ಅಲ್ಲಿ ಕುಳಿತು ತಪಸ್ಸನ್ನು ಆಚರಿಸಿದಂತಹ ಒಂದು ಸ್ಥಳ ಇರುತ್ತೆ, ಕೇಶವ ಪ್ರಯಾಗ ಅಂತ. ಆ ಕೇಶವ ಪ್ರಯಾಗದಲ್ಲಿ ಕುಳಿತು ಬಹಳ ದೀರ್ಘವಾದಂತಹ ತಪಸ್ಸಿಗೆ ತೊಡಗ್ತಾರೆ. ಈ ಕೇಶವ ಪ್ರಯಾಗ ಎನ್ನುವಂತಹದ್ದು ಕೂಡ ಬಹಳ ಪ್ರಸಿದ್ಧವಾದಂತಹ ಕ್ಷೇತ್ರ. ಯಾಕಂದ್ರೆ ಇಲ್ಲಿಯೇ ಕುಳಿತು ಬಾದರಾಯಣರು ಮಹಾಭಾರತವನ್ನ ರಚಿಸಿರ್ತಾರೆ. ಅವರಿಗೆ ಗಣೇಶ ಹಾಗೆ ಸರಸ್ವತಿ ದೇವರುಗಳು ಕೂಡ ಅವರಿಗೆ ಅನುಗ್ರಹವನ್ನ ಆ ಕ್ಷೇತ್ರದಲ್ಲಿ ಮಾಡಿರ್ತಾರೆ. ಕ್ಷೇತ್ರದಲ್ಲಿ ಕುಳಿತು ತಾವು ಸಹ ತಮ್ಮ ವೇದಾಂತ ಸೂತ್ರದ ಭಾಷ್ಯವನ್ನ ರಚನೆ ಮಾಡಬೇಕು ಎನ್ನುವಂತಹದ್ದು ಶಂಕರಾಚಾರ್ಯರ ಇಚ್ಛೆಯಾಗಿರುತ್ತೆ. ಹಾಗಾಗಿ ಅಲ್ಲಿಯೇ ಬಹಳಷ್ಟು ಕಾಲ ಅವರು ದೀರ್ಘವಾದಂತಹ ಧ್ಯಾನದಲ್ಲಿ ಸಮಾಧಿಯಲ್ಲಿ ತೊಡಗ್ತಾರೆ. ಅದರಿಂದ ಹೊರಗಡೆ ಬಂದಂತಹವರು ತದನಂತರ ವೇದಾಂತ ಸೂತ್ರಕ್ಕೆ ಭಾಷ್ಯವನ್ನ ಬರೀತಾರೆ, ಭಗವದ್ಗೀತೆಗೆ ಭಾಷ್ಯವನ್ನ ಬರೀತಾರೆ, ಪ್ರಸ್ಥಾನತ್ರಯಗಳನ್ನ ರಚನೆಯನ್ನ ಮಾಡ್ತಾರೆ, ಶ್ರುತಿ ಹಾಗೂ ಸ್ಮೃತಿಗಳಿಗೆ ಕೂಡ ಭಾಷ್ಯವನ್ನ ಬರೀತಾರೆ. ಈ ರೀತಿಯಾಗಿ ಅವರು ಭಾಷ್ಯಗಳನ್ನ, ಟಿಪ್ಪಣಿಗಳನ್ನ ಬರೆದು ಭಾಷ್ಯಕಾರರು ಅಂತ ಅನ್ನಿಸಿಕೊಳ್ತಾರೆ. ಈ ರೀತಿಯಾಗಿ ಭಾಷ್ಯಕಾರರು ಅಂತ ಅನ್ನಿಸಿಕೊಂಡವರು ದಕ್ಷಿಣ ಭಾರತದಲ್ಲಿ ಮೂರು ಜನ, ಆ ಶಂಕರಾಚಾರ್ಯರು, ಮಧ್ವಾಚಾರ್ಯರು ಹಾಗೂ ರಾಮಾನುಜಾಚಾರ್ಯರು. ಇವರು ಮೂರು ಜನ ಕೂಡ ಒಂದೊಂದು ತತ್ವಗಳನ್ನ ಪ್ರತಿಪಾದಿಸಿಕೊಂಡು ಬಂದವರು. ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶಕ್ತಿ ವಿಶಿಷ್ಟಾದ್ವೈತ, ಈ ರೀತಿಯಾಗಿ ಅವರು ಒಂದೊಂದು ತತ್ವವನ್ನ ಪ್ರತಿಪಾದನೆ ಮಾಡಿಕೊಂಡು ಬಂದ್ರು. ಮೂರು ಜನರು ಕೂಡ ಆಚಾರತ್ರಯರು ಅಂತ ಅನ್ನಿಸಿಕೊಂಡವರು. ಅವರಲ್ಲಿ ಶಂಕರಾಚಾರ್ಯರು ಮೊದಲನೆಯವರಾಗಿ ನಿಲ್ತಾರೆ. ಯಾಕಂದ್ರೆ ಶಂಕರ ಶಂಕರಾಚಾರ್ಯರ ಕಾಲ ಒಂಬತ್ತನೆಯ ಶತಮಾನ. ಈ ಕೇಶವ ಪ್ರಯಾಗದಲ್ಲಿ ಶಂಕರಾಚಾರ್ಯರು ಬಹು ದೀರ್ಘಕಾಲ ಅಲ್ಲಿ ನಿಲ್ತಾರೆ. ಹಾಗೆ ಅವರಲ್ಲಿ ವೇದಾಂತ ಸೂತ್ರಕ್ಕೆ ಭಾಷ್ಯವನ್ನು ರಚನೆ ಮಾಡ್ತಾರೆ. ತದನಂತರ ಭಗವದ್ಗೀತೆಗೆ ಹಾಗೆ ಉಪನಿಷತ್ತುಗೆ ವ್ಯಾಖ್ಯಾನವನ್ನು ರಚನೆ ಮಾಡ್ತಾರೆ. ಈ ರೀತಿಯಾಗಿ ಅದನ್ನೆಲ್ಲವನ್ನ ರಚನೆ ಮಾಡಿಕೊಂಡು ತಮ್ಮ ಶಿಷ್ಯಂದಿರಿಗೆ ಅದರ ಬೋಧನೆಯನ್ನ ಮಾಡ್ತಾ ಇರ್ತಾರೆ. ಅದನ್ನ ಬರೆಯುವಂತಹದ್ದು ಹಾಗೆ ಅದನ್ನ ಶಿಷ್ಯರಿಗೆ ಬೋಧನೆಯನ್ನ ಮಾಡುವಂತಹದ್ದು. ಯಾಕಾಗಿ ಅವರು ಹಿಮಾಲಯದ ಈ ಒಂದು ಬದರಿನಾಥ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಂಡ್ರು ಅಂತಂದ್ರೆ, ಈ ಕ್ಷೇತ್ರ ಬಹಳ ನಿರ್ಜನವಾದಂತಹ ಪ್ರದೇಶ, ಅಷ್ಟೊಂದು ಸಂಖ್ಯೆಯಲ್ಲಿ ಅಲ್ಲಿ ಭಕ್ತರು ಹೋಗ್ತಾ ಇರಲಿಲ್ಲ. ಹಾಗಾಗಿ ಅವರಿಗೆ ಏಕಾಂತ ಬಹಳಷ್ಟು ಲಭ್ಯವಾಗ್ತಾ ಇತ್ತು ಅಲ್ಲಿ. ಹಾಗಾಗಿ ಈ ಅವರು ಅಂತಲ್ಲ, ಬಹಳಷ್ಟು ಜನ ಈ ಆಧ್ಯಾತ್ಮದಲ್ಲಿ ತೊಡಗ್ತಾ ಇರುವಂತಹವರು, ಆಧ್ಯಾತ್ಮಿಕವಾಗಿ ಏನಾದ್ರೂ ಸಾಧನೆ ಮಾಡಬೇಕು ಅಂತ ಅನ್ ಅಂದ್ಕೊಂಡಿರುವಂತಹವರು, ಋಷಿಮುನಿಗಳು, ಸಂತರು, ಇವರೆಲ್ಲರೂ ಕೂಡ ಹೆಚ್ಚಾಗಿ ಆರಿಸಿಕೊಳ್ಳುವಂತಹದ್ದು ಹಿಮ ಹಿಮತ್ವಚ್ಛಾದಿತವಾದಂತಹ ಆ ಒಂದು ಪ್ರದೇಶಗಳನ್ನೇ. ಅಲ್ಲಿ ಕುಳಿತು ಧ್ಯಾನಗಳನ್ನ ಮಾಡಿದ್ರೆ ಬಹುಬೇಗ ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಮಹಾಭಾರತ ಕಾಲದಿಂದ ಒಂದು ರೂಢಿ ಬಂದಿರುವಂತಹದ್ದು ಏನಂತಂದ್ರೆ, ಈ ಬದರಿನಾರಾಯಣ ಕ್ಷೇತ್ರ ಇದನ್ನ ದಾಟಿದ ನಂತರ ಸ್ವರ್ಗದ ಬಾಗಿಲು ಪ್ರಾರಂಭವಾಗತ್ತೆ, ಅಲ್ಲಿ ದೇವಲೋಕ ಇದೆ, ಅಲ್ಲಿ ದೇವಜನರು ವಾಸವಾಗಿರ್ತಾರೆ ಅಂತ. ಹಾಗಾಗಿ ಅಲ್ಲಿ ಕುಳಿತು ಧ್ಯಾನವನ್ನ ತಪಸ್ಸನ್ನ ಆಚರಿಸೋದ್ರಿಂದ ಬಹುಬೇಗ ದೇವಲೋಕಕ್ಕೆ ನಾವು ಪ್ರಯಾಣವನ್ನ ಮಾಡಬಹುದು, ಅದ ಆದಷ್ಟು ಬೇಗ ಆತ್ಮದ ಮೋಕ್ಷವನ್ನ ಪಡೆದುಕೊಳ್ಬಹುದು ಎನ್ನುವಂತಹದ್ದು ಬಹಳ ಹಿಂದಿನಿಂದ ಬಂದಿರತಕ್ಕಂತಹ ಒಂದು ನಂಬಿಕೆ. ಅದು ಕೇವಲ ನಂಬಿಕೆ ಅಲ್ಲ, ಅದೊಂದು ರೂಢಿ ಕೂಡ ಹೌದು. ಅಲ್ಲಿ ಕುಳಿತು ತಪಸ್ಸನ್ನ ಆಚರಿಸಿದ್ರೆ ಬಹುಬೇಗ ಸಿದ್ಧಿಯಾಗತ್ತೆ, ಶಕ್ತಿಗಳು ವೃದ್ಧಿಯಾಗತ್ತೆ ಎಂಬತಕ್ಕಂಥದ್ದು ಕೂಡ ನಮ್ಮ ಹಿಂದಿನವರು ಮಾಡಿಟ್ಕೊಂಡು ಬಂದಿರತಕ್ಕಂಥ ಒಂದಷ್ಟು ಆಚಾರ ವಿಚಾರಗಳು. ಇದೇ ರೀತಿಯಾಗಿ ಶಂಕರಾಚಾರ್ಯರು ಬದರಿನಾಥ ಕ್ಷೇತ್ರದಲ್ಲಿ ಬಹಳಷ್ಟು ದೀರ್ಘವಾದಂತಹ ಸಮಯವನ್ನ ಕಳೀತಾರೆ. ಆ ಅಲ್ಲಿ ಅವರು ಬಹಳಷ್ಟು ಶಿಷ್ಯರನ್ನ ಕೂಡ ಮಾಡಿಕೊಳ್ತಾರೆ. ಅವ್ರು ಯಾರು, ಅವರ ಕತೆ ಏನು, ಮುಂದೆ ಏನಾಗತ್ತೆ ಅನ್ನುವಂತಹ ವಿಚಾರವನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ತಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಶಂಕರಾಚಾರ್ಯರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ನಾನು ಮುಂದಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಲೋಕಾ ಸಮಸ್ತ ಸುಖಿನೋ ಭವಂತು.